ಸೊ ಈ ಕಲರ್ಸ್ ಡೆಫಿನೆಟ್ ಆಗಿ ನಿಮ್ಮ ದೇಹದ ಆರ್ಗನ್ ಮೇಲೆ ವೈಬ್ರೇಟ್ ಮಾಡ್ತಾ ಹೋಗ್ತವೆ. ಆ ವೈಬ್ರೇಷನ್ ನಿಮ್ಮ ದೇಹದಲ್ಲಿ ಪಂಚಭೂತಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ. Wind, heat, humidity, dryness, coldness, ಈ ಐದು ಶಕ್ತಿಗಳು ಇದ್ರೆ ಮಾತ್ರ ನಿಮ್ಮ ದೇಹದ ಪ್ರತಿಯೊಂದು ಆರ್ಗನ್ಸ್ ವರ್ಕ್ ಆಗುತ್ತೆ. ಅಫ್ಕೋರ್ಸ್ ಒಂದೊಂದು ಆರ್ಗನ್ ಅಲ್ಲಿ ಒಂದು ಎನರ್ಜಿ ಜಾಸ್ತಿ ಇರುತ್ತೆ, ಒಂದು ಎನರ್ಜಿ ಕಡಿಮೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಕಿಡ್ನಿ ತಗೊಳ್ಳಿ, ಅಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಇರುತ್ತೆ, ಡ್ರೈನೆಸ್ ಕಮ್ಮಿ ಇರುತ್ತೆ. ಲಿವರ್ ತಗೊಳ್ಳಿ, ಅಲ್ಲಿ ಹೀಟ್ ಜಾಸ್ತಿ ಇರುತ್ತೆ, ಹ್ಯುಮಿಡಿಟಿ ಕಡಿಮೆ ಇರುತ್ತೆ. ಸ್ಟಮಕ್ ತಗೊಳ್ಳಿ, ಹ್ಯುಮಿಡಿಟಿ ಜಾಸ್ತಿ ಇರುತ್ತೆ, ವಿಂಡ್ ಕಡಿಮೆ ಇರುತ್ತೆ. ಸೊ ಅದು ಆಗಿದ್ರೆ ಮಾತ್ರ ಅದು ವರ್ಕ್ ಆಗೋದು. ಇಲ್ಲ ಸ್ಟಮಕ್ ಅಲ್ಲೇ ವಿಂಡ್ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಊಟ ಮಾಡೋ ಮೋಷನ್ಗೆ ಹೋಗ್ತಾರೆ, ಚಲನೆ. ಅದೇ ಲಿವರ್ ಅಲ್ಲಿ ಹ್ಯುಮಿಡಿಟಿ ಜಾಸ್ತಿ ಆಯ್ತು ಅನ್ಕೊಳ್ಳಿ, ನಿಮ್ಗೆ ಫ್ಯಾಟಿ ಲಿವರ್, ಕೊಲೆಸ್ಟ್ರಾಲ್, ಒಬೆಸಿಟಿ ಎಲ್ಲ ಆಗುತ್ತೆ. ಹಾಗಾಗಿ ಈ ಪಂಚಭೂತಗಳೇನಿದೆ ಒಂದೊಂದು ಆರ್ಗನ್ ಅಲ್ಲಿ ವ್ಯತ್ಯಾಸಗಳಿರುತ್ತೆ, ಹೆಚ್ಚು ಕಡಿಮೆ ಇರುತ್ತೆ. ನೋಡಿ, ಈವನ್ ನಾಡಿನಲ್ಲಿ ಅಷ್ಟೇ, ಇದು ವಾತ, ಪಿತ್ತ, ಕಫ. ಈ ಕಫ ಪಲ್ಸ್ ಅನ್ನ ನಾವು ಕಿಡ್ನಿ ಪೊಸಿಷನ್ ಅಂತ ಕರಿತೀವಿ. ಇದು ಯಾವಾಗ ಹೇಗ್ ಬಡಿಯುತ್ತೆ ಅಂದ್ರೆ ಸ್ಲೋ ಆಗಿ ರೈಸ್ ಅಂಡ್ ಅಪ್, ಹಂಸ ತರ. ಸೊ ಕೋಲ್ಡ್ನೆಸ್, ಅದೇ ಕೋಲ್ಡ್ನೆಸ್ ಇಲ್ಲಿ ಹಾರ್ಟಿಗೆ ಬಂತ ಅನ್ಕೊಳ್ಳಿ, it's dangerous, ಬರಬಾರ್ದು. ಸೊ ಅದೇ ಹಾರ್ಟ್ ಅಲ್ಲಿ ಮೊಮೆಂಟಮ್ ಇರುತ್ತೆ, ಚಲನೆ ಇರುತ್ತೆ, ಅದು ಕಿಡ್ನಿಗೆ ಬರಬಾರ್ದು, ಡ್ರೈ ಆಗ್ಬಿಡುತ್ತೆ, ಕಿಡ್ನಿ ಶ್ರಿಂಕ್ ಆಗುತ್ತೆ. ಸೊ ಹೀಗಾಗಿ ಒಂದೊಂದು ಆರ್ಗನ್ ಅಲ್ಲಿ ಆ ಪಂಚಭೂತಗಳ ಒಂದು ಪರ್ಸೆಂಟೇಜು, ಅದರದೊಂದು ಸ್ಟ್ರೆಂತ್, ಆ ಆವರೇಜು ವ್ಯತ್ಯಾಸಗಳಿರ್ತವೆ. ಸೊ ಹಾಗಾಗಿ ಇವತ್ತು ನಾವೇನು ಹೋಲಿಸ್ಟಿಕ್ ಆಗಿ ಎಲ್ಲಾ ಆರ್ಗನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ನಿಮ್ಮ ಗಮನದಲ್ಲಿರ್ಲಿ, ಯಾವ ಆರ್ಗನ್ಗೆ ನಾವು ಯಾವ ಎನರ್ಜಿ ಅಂತ ಹೇಳ್ತೀವಿ, ಅದರ ಅರ್ಥ ಆ ಎನರ್ಜಿ ಹೆಚ್ಚು ಬೇಕು. ಕಿಡ್ನಿ ಕೋಲ್ಡ್ನೆಸ್ ಅಂತೀವಿ, ಲಂಗ್ಸ್ಗೆ ಆಕಾಶ ತತ್ವ ಅಂತೀವಿ, ಸ್ಪೇಷಿಯಸ್ ಆಗಿರ್ಬೇಕು. ಸೊ ಲಿವರ್ಗೆ ಅಗ್ನಿ ಅಂತ ಕರಿತೀವಿ, ಪಿತ್ತ ಇರಬೇಕು. ಒಂದೊಂದು ಆರ್ಗನ್ಗೂ ತನ್ನದೇ ಆದ ಒಂದು ಶಕ್ತಿ ಇರುತ್ತೆ.